ಆ ಇವ್ರು ಬರ್ತಾರೆ ಯಾರು ನಮ್ಮ
ಗವರ್ನರ್, ರಾಜ್ಯಪಾಲರು.
ಸರಿ, ರಾಜ್ಯಪಾಲರು ಒಂದು ದಿವಸ ಬರ್ತಾರಂತೇಳಿ ನೀವು ಇಷ್ಟು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಮಾಡಿ ಗುಂಡಿ ಮುತ್ತೀರಂದರೆ ಮನುಷ್ಯರು ಇಲ್ಲಿ ಓಡಾಡೋರು ದಿನ ಓಡಾಡೋರು ಸತ್ತೋಗ್ಬೇಕು ಹಂಗಾದ್ರೆ. ಎಷ್ಟು ಸರಿ ನಿಮ್ಗೆ ಇಲ್ಲಿ ಡಾಮರ್ ಮಾಡೋಕೆ ಹೇಳ್ತಾ ಇದ್ದೀನಿ, ನೀವು ಟೆಂಡರ್ ಆಗಿದೆ ಟೆಂಡರ್ ಮೊನ್ನೆಯಿಂದ ಕೇಳ್ತಾ ಇದ್ದೀನಿ ನಿಮ್ಮ ಹತ್ರ ಎಸ್ಟಿಮೇಷನ್ ಕಾಪಿ ಕಳಿಸಿ ಅಂತ, ಕಳಿಸ್ತಾ ಇಲ್ಲ ಯಾಕೆ ನೀವು?
ಈಗ ಟೆಂಡರ್ ಆಗಿದೆ ಅಂತೇಳಿ ಅವ್ರ ಕೆಲಸ ಮಾಡ್ಲಿಕ್ಕೆ ಅವ್ರಿಗೆ ಹೇಳ್ತಾ ಇರೋದು ನಾವು.
ಮತ್ತು ಅವ್ರು ಹೇಳ್ತಿದ್ದಾರೆ ಟೆಂಡರ್ ಆಗಿರೋ ಕೆಲಸ ಅಲ್ಲ ಇದು, ಅವ್ರು ಬರೋದಕ್ಕೋಸ್ಕರ ಟೆಂಪ್ರವರಿ ಗುಂಡಿ ಮುಚ್ಚೋದಂತ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಅವ್ರು ಟೆಂಡರ್ ಆಗಿರೋ ಕೆಲಸನೇ ಟೆಂಪರವರಿ
ಹೇಳಿ ಕೇಳಿ ಕೇಳಿ.
ಹಲೋ ಸರ್,
ಮುಚ್ಕೊಳ್ಳಿ,
ಹಾಂ ಹೇಳಿ.
ಸರ್ ಹಾಂ
ಮುಚ್ಚಿ ಓಡಾಡ್ಲಿಕ್ಕೆ ಮಾಡಿ, ಓಡಾಡ್ಲಿಕ್ಕೆ ಮಾಡಿ ಆಮೇಲೆ ಮಳೆ ಬಿಟ್ಟ ನಂತರ ಪೂರ್ತಿ ಸ್ಕ್ಯಾರಿಫೈ ಮಾಡ್ಬಿಟ್ಟು ಜಲ್ಲಿ ಹಾಕಿ ರೆಡಿ ಮಾಡಿ ಅಂತ ಹೇಳ್ತಾ ಇರೋದು ಅವರಿಗೆ.
ಮಳೆ ಬಿಡೋಕ್ಕೂ ಇಲ್ಲ ಈ ಲೋಕ.
ಅಲ್ಲ, ಮಳೆ ಬಿಡೋದು ಇನ್ಯಾವಾಗ ಮಳೆ ಬಿಡೋದು ಸರ್? ಮಳೆ ಸ್ಟಾ ಸ್ಟಾರ್ಟ್ ಆಗೋ ಟೈಮ್ ಬಂತು, ಇನ್ನು ಬಿಡೋ ಟೈಮ್ ಇದು.
ಅದಕ್ಕೋಸ್ಕರನೇ ಅದಕ್ಕೋಸ್ಕರನೇ ಮಳೆ ಸ್ಟಾರ್ಟ್ ಆದ್ರೆ ಈಗ ಮಾಡ್ಲಿಕ್ಕೆ ಆಗಲ್ಲ ಅಂತಾನೆ.
ಮತ್ತೆ
ಸರಿ, ಮತ್ತೆ ಈಗ ಈಗ ಯಾಕೆ ಅರ್ಜೆಂಟ್ ಈಗ ನಾಳೆ ರಾಜ್ಯಪಾಲರು ಬರ್ತಾರಂತ ಇವತ್ತು ಯಾಕೆ ಗುಂಡಿ ಮುಚ್ಚಿದ್ದೀರಾ ಅಂತ ಕೇಳ್ತಿರೋದು.
ಹೌದು
ಅವ್ರು ಬಂದು ಹೋದ್ಮೇಲೆ ಮುಚ್ಚಬೋದಲ್ಲ ಸರ್, ಅವ್ರೊಬ್ರಿಗೋಸ್ಕರ ರಸ್ತೆ ಇರೋದು ಇದು.
ನೋಡಿ, ಅವು ನಮಗೆ ಮೇಲಿಂದ ಡಿ ಸಿ ಆರ್ಡರ್ ಆಗಿದೆ, ಗುಂಡಿ ಮುಚ್ಕೊಡಿ ಅಂತ ಹೇಳಿ, ಹಾಗಾಗಿ ನಾವು ಹೋಗ್ತಾ ಇದೀವಿ ಅಷ್ಟೇ.
ಹಾಂ ಹಾಂ ಅಲ್ಲ ಕರೆಕ್ಟು, ಅದೇ ರಾಜ್ಯಪಾಲರು ಬಂದಾಗ ನಿಮ್ಗೆ ಆರ್ಡ್ರ್ ಬರುತ್ತೆ, ನೀವು ಗುಂಡಿ ಮುಚ್ತೀರಿ. ಜನ ಇಲ್ಲಿ ಇಷ್ಟು ಸರಿ ನಿಮ್ಗೆ ಸ್ಟ್ರೈಕ್ ಮಾಡ್ತಾರೆ ಅಥವಾ ನಿಮ್ಗೆ ಅಲ್ಲಿ ಲೆಟರ್ ಕಳಿಸ್ತಾರೆ, ನಿಮ್ಗೆ ಆವಾಗ ಗುಂಡಿ ಮುಚ್ಚಬೇಕಂತ ಅನ್ಸಲ್ಲ.
ಇನ್ನು ಅವಾಗ ಟೆಂಡರ್ ಆಗ್ಬೇಕಾಗಿತ್ತಲ್ಲ ಅದಕ್ಕೆ.
ಸರಿ, ಈಗ ಟೆಂಡ್ರ್ ಆಗಿ ಎಷ್ಟು ದಿವಸ ಆಯ್ತು ಸರ್?
ಟೆಂಡರ್ ಆಗಿದೆ, ಇನ್ನು ಅವ್ರು ವರ್ಕ್ ಆರ್ಡರ್ ಕೊಟ್ಟಿಲ್ಲ ಅವರಿಗೆ, ಅವ್ರಿಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ ಇನ್ನು.
ಅಲ್ಲ, ಎಷ್ಟು ದಿವಸ ಆಯಿತು ಟೆಂಡ್ರ್ ಆಗಿ ಎಷ್ಟು ದಿವಸ ಆಯ್ತು ಸರ್?
ನಾನು ಇಲ್ಲಿ ಪ್ರೊಸೆಸಲ್ಲಿದೆ ಅದು.
ಸರ್ ಟೆಂಡ್ರ್ ಆಗಿ ಎಷ್ಟು ದಿವಸ ಆಯಿತು?
ಟೆಂಡರ್ ಆಗಿದೆ, ಟೆಂಡರ್ ಆಗಿ ವರ್ಕ್ ಆರ್ಡರ್
ಅಲ್ಲ ಆಗಿದೆ ಅಂತಲೇ ಹೇಳ್ತಾ ಇದ್ರಿ, ಎಷ್ಟು ದಿವಸ ಅಂತ ಹೇಳ್ತಿಲ್ಲ, ಅದನ್ನೇ ಕೇಳ್ತಿರೋ. ಟೆಂಡ್ರ್ ಆಗಿ ಎಷ್ಟು ದಿವಸ ಆಯಿತು ಅಂತ?
ಅದನ್ನ ಒಂದು ವಾರ ಆಗಿರ್ಬೇಕು ಮೋಸ್ಟ್ಲಿ.
ಒಂದು ವಾರ ಆಗಿದೆ. ನೀವು ಒಂದು ವಾರ ಆದರೆ ನಿಮ್ಮ ಹತ್ರ ಎಸ್ಟಿಮೇಷನ್ ಕಾಪಿ ಇಲ್ವ? ನೀವಲ್ಲ ಎಸ್ಟಿಮೇಟ್ ರೆಡಿ ಮಾಡೋದು?
ಆಯ್ತು, ಕಳ್ಸ್ಕೊಡ್ತೀನಲ್ಲ
ನಾನು ಮೊನ್ನೆಯಿಂದ ಕೇಳ್ತೀನಿ, ನೀವು ಯಾಕೆ ಕಳಿಸ್ತಾ ಇಲ್ಲ?
ಕಳ್ಸ್ಕೊಡ್ತೀನಲ್ಲ.
ಕಳಿಸಿ ಸರ್, ಈಗ ಕಳಿಸಿ ನೀವು. ಇವರು ಕೇಳಿದ್ರೆ ಟೆಂಡ್ರ್ ಆಗಿಲ್ಲ, ಪ್ರೊಸೆಸಿಂಗಲ್ಲಿದೆ ಅಂತ ಹೇಳ್ತಾರೆ.
ಪ್ರೊಸೆಸಿಂಗಲ್ಲಿದೆ, ಕೇಳಿ ಅವ್ರಿಗೆ.
ನೋಡಿ ಇಲ್ಲೇ ಇದಾರಲ್ಲ, ನೋಡಿ ಕೇಳಿ.
ಹಲೋ ಸರ್, ಇನ್ನು ಆಫೀಸಲ್ಲಿ ಪ್ರೊಸೆಸಿಂಗಲ್ಲಿದೆ ಅಲ್ಲ ಸರ್, ನೀವು ಟೆಂಡರ್ ಆಗಿದೆ ಅಂತ ಎಂತ ಹೇಳ್ತಾರೆ?
ಹಾ ಹೇಳಿ. ಹೌದೌದು, ವರ್ಕ್ ಆರ್ಡರ್ ಕೊಡ್ಲಿಕ್ಕೆ ಪ್ರೊಸೆಸಿಂಗ್ ಅಲ್ಲಿದೆ.
ಹಾಂ, ಮತ್ತೆ ಟೆಂಡರ್ ಮತ್ತೆ ಅದಿಲ್ಲದೆ ಮತ್ತೆ ಹೆಂಗೆ ಇದು ಮಾಡೋದು ಇನಿಷಿಯೇಟ್? ನೀವು ನೀವು ಹೇಳುವ ಕ್ಲಾರಿಟಿಯಾಗಿ ಕೊಡಿ. ಪ್ರೊಸೆಸಿಂಗಲ್ಲಿದೆ ಕರೆಕ್ಟು. ಮತ್ತೆ ಇದು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ರಾಜ್ಯಪಾಲರು ಬರ್ತಾ ಇದ್ದಾರೆ ಟೆಂಪರರಿ ಬೇಸಿಸಿಗೆ. ಮತ್ತೆ ಡಾಮ ಇದು ಮಾಡಬೇಕಾದ್ರೆ ಸ್ಕ್ಯಾರಿಫೈ ಮಾಡ್ಕೊಂಬರ್ಬೇಕು. ಸ್ಕ್ಯಾರಿಫೈ ಮಾಡ್ಕೊಂಡು ಇಡೀ ರೋಡ್ ಹಾಳಾಗತ್ತೆ, ಹೋಗಿ ಬರೋದು ಪ್ರಾಬ್ಲಮ್ ಆಗುತ್ತೆ. ಈಗ ಸದ್ಯಕ್ಕೆ ಟೆಂಪರರಿಗೆ ಅಲ್ಲಿಂದ ಅಲ್ಲಿಗೆ ಮುಚ್ಚಿದ್ದು ಎಲ್ಲ ಮಾತುಕತೆ ಆಗಿದೆ. ಯಾರು ನೀವು ಡಬಲ್ ಇ ನೀವು ಮತ್ತೆ ಯಾರು ಪೊಲೀಸರು ತಂದೆನೂ ಬಂದಿದ್ದಾರೆ, ಮತ್ತೆ ಪೊಲೀಸರು ಬಂದು ಮಾತಾಡಿ ಹೋಗಿದ್ದಲ್ವಾ ಮೊನ್ನೆ? ಹಾಂ, ಮತ್ತೆ ಅದು ಹೇಳಿ
ಹೌದೌದು ಹೌದು, ಡಿ ಸಿ ಆರ್ಡರ್.
ಮತ್ತು ಆ ಟೆಂಡ್ರಿಗೂ ಇದಕ್ಕೂ ಸಂಬಂಧ ಇಲ್ಲಲ್ಲ,
ಏನಂತ ಕ್ಲಾರಿಟಿ ಕೊಡಿ. ಆ, ಇದು ಟೆಂಪರರಿ, ಇದು ಮಿಕ್ಸ್ ಇಲ್ಲ.
ಕರೆಕ್ಟ್ ಅಲ್ಲ? ಅವ್ರು ಹೇಳ್ತಿರೋದೇನೀಗ ಅದೇ ಟೆಂಡ್ರ್ ಆಗಿರೋದು, ಟೆಂಡ್ರದಲ್ಲೇ ವರ್ಕ್ ಮಾಡ್ತಿರೋದು ಹೇಳ್ತಿದ್ದಾರೆ.
ಹಾಂ, ಈಗ ಟೆಂಡರ್
ಹಾಂ
ಇಂದು
ಆ ಟೆಂಪರರಿಗೆ ನಮಗೆ ಹೇಳಿರೋದು ಬೇಗ ಒಂದು
ಕಳಸದಿಂದ ಎಕ್ಸೆ ಬೋರ್ಡ್ ಹೋಗೋ
ಕರೆಕ್ಟ್.
ಮಾಡಿ ಕೊಡಿ ಅಂತ.
ಸರಿ, ನಂಗೆ ಎಸ್ಟಿಮೇಷನ್ ಕಾಪಿ ಕಳಿಸಿ ಸರ್,
ರೋಡು ನೋಡಿ ಎಷ್ಟು ಕಳಪೆ ಪ್ಯಾಚ್ ವರ್ಕ್
ಆ ಟೆಂಡರ್.
ಇವತ್ತೇ ಕಳಿಸಿ ಸರ್, ಈಗಲೇ ಕಳಿಸಿ.
ಹಾಕಿದ್ದಾರೆ ಅಂತ ಹೇಳಿದ್ರೆ ಅವ್ರ ಜೀವಮಾನಕ್ಕೂ ಮರಿಬಾರ್ದು.
ಆಯ್ತು ಆಯ್ತು.
ಯಾಕಂತ ಹೇಳಿದ್ರೆ ಇದು ಕಳಪೆ ಕೆಲಸ. ಇದು ಯಾರಾದರೂ ಇದು ಒಳ್ಳೆ ಕೆಲಸ ಅಂತ ಹೇಳಿದ್ರೆ ಅವ್ರ ಮನೆ ಯಾರು ಇಂಜಿನಿಯರ್ ಬೇಕಾರಾಗಲಿ ಯಾರು ಬೇಕಾರಾಗಲಿ ಇದರಲ್ಲಿ ಪಕ್ಷ ಭೇದ ಭಾವನೆ ಮಾಡಬಾರ್ದು. ಇದು ಗವರ್ನರ್ ಬರ್ತಾರಂತೇಳಿ ಈಗ ಸ್ಟಾರ್ಟ್ ಮಾಡಿದ್ದು. ಇಷ್ಟು ದಿನ ಎಲ್ಲಿ ಹೋಗಿದ್ರು ಕಾಂಟ್ರಾಕ್ಟ್ ಅವರು? ಇಷ್ಟು ದಿನ ಕಾಂಟ್ರಾಕ್ಟ್ ಅವರು ಕಾಲ ಗುದ್ಲಿ ಪೂಜೆ ಆಗಿ ಎಷ್ಟು ದಿನ ಆಯಿತು ನೋಡಿ. ಇದು ಕೆಲಸ ನೋಡಿ ಯಾವ ಥರ ಮಾಡ್ತಾ ಇದ್ದಾರೆ ನೋಡಿ.
ಇದು ಕಳಪೆ ಕಾಮಗಾರಿ ನೋಡಿ. ಇದರಲ್ಲಿ ಬೈಕೆಲ್ಲ ಹೋದ್ರೆ ಉಂಟಲ್ಲ, ಅವನು ಪಾರ್ಟಿಯೇ ಮಾಡಬೇಕು. ಚೂರು ಹೆಲ್ಮೆಟ್ ಕೊಡಿ, ಹೆಲ್ಮೆಟ್. ನೀವೀಗ ಕುದುರೆಮುಖ ರೋಡಿಂದ ಬಂದಿದ್ರಿ. ಕಾರ್ಕಳ ರೋಡು, ದಕ್ಷಿಣ ಕನ್ನಡ ಜಿಲ್ಲೆ ರೋಡು, ನಮ್ಮ ಕುದುರೆಮುಖ ಕಳಸ ರೋಡು ಹೇಗಿದೆ ಅಂತ ನೀವು ಒಂದು ಮಾಹಿತಿ ಕೊಡಿ ಸರ್. ಯಾಕಂದರೆ ನೀವು ಪ್ರವಾಸೋದ್ಯಮ ಇಲ್ಲಿ ಬಂದಿದ್ರಿ. ಇದು ಗವರ್ನರ್ ಬರ್ತಾರಂತೇಳಿ ಇವರು ಪ್ಯಾಚ್ ವರ್ಕ್ ಮಾಡಿದರು.
ಎಂತ ರೋಡ್
ಗುದ್ಲಿ ಪೂಜೆ ಆಗಿ ನಾಲ್ಕು ತಿಂಗಳಾಯಿತು. ನೀವೊಂದು ಮಾಹಿತಿ ಕೊಡಿ.
ಎಂತ ಅಂತ ಹೇಳುದು?
ಅಲ್ಲ, ರೋಡಿನ ವಿಷಯ, ರೋಡ್ ಹೇಗೆ ಕಳಪೆ ಕೆಲಸ ಅಂತ ಇದೆ.
ಎಂತ ರೋಡ್ ಎಂತ ಒಳ್ಳೆದಿಲ್ಲ.
ರೋಡ್ ಎಂತ ಇಲ್ಲ, ಒಳ್ಳೆ ಇಲ್ಲ ರೋಡು, ಬರ್ಲಿಕ್ಕೆ ಕಷ್ಟ ಆಗ್ತದೆ ಅಂತ.
ಹಾಂ ಹಾಂ ಹಾಂ
ಇನ್ನು ಹೀಗೆ ಆದ್ರೆ ಯಾರು ಬರ್ಲಿಕ್ಕಿಲ್ಲ ಈ ಕಡೆ.
ಯಾಕಂದರೆ ನಿಮಗೆ ಹೋಮ್ ಸ್ಟೇ ಇದೆಲ್ಲ ಟ್ರೆಕ್ಕಿಂಗಿಗೆ ಬರ್ತೀರಿ, ನಿಮಗೆ ಇಲ್ಲಿ ಹೇಗೆ ಬರಬೇಕಂತ ಅನಿಸುತ್ತೆ? ನಿಮಗೆ ಒಂದು ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರಕ್ಕೆ ಬರಬೇಕಂದ್ರೆ ಹೇಗೆ ಅನಿಸುತ್ತೆ ನಿಮಗೆ?
ಬರ್ಲಿಕ್ಕೆ ಮನಸ್ಸಾಗುದಿಲ್ಲ ರೋಡು.
ಹಾಂ, ಇಂಥ ಕಳಪೆ ಕೆಲಸ ಎಲ್ಲರೂ ನಡೀತಾ ಉಂಟಾ? ನೀವು ಮಾಹಿತಿ ಕೊಡಿ ಸರ್.
ಎಲ್ಲಿಲ್ಲ, ಎಲ್ಲ ಕ್ಲೀನ್ ಉಂಟು ರೋಡ್ ಎಲ್ಲ, ಈ ಕಡೆದ್ದು ಮಾತ್ರ.
ಹಾಂ, ಅಲ್ಲ ಅಲ್ಲ, ಕುದುರೆಮುಖ ಕಳಸ ರೋಡು.
ಅದೇ
ಹಾಂ, ಯಾಕಂದರೆ ಇದ್ದಿದ್ರಲ್ಲಿ ಹೋಪ್ಲೆಸ್ ಕೆಲಸ ಅಂತ ಹೇಳಿದ್ರೆ ಮೂಡಿಗೆರೆ.
ವರ್ಸ್ಟ್ ವರ್ಸ್ಟ್ ರೋಡ್ ಇದೆ.
ಹಾಂ, ಓ ಸರ್.
ನಾವು ಅದೇ ಈಗ ಮಾತಾಡಿಕೊಂಡು ಬಂದದ್ದು.
ಹಾಂ, ಈಗ ನೀವೇನಾದ್ರು ಬೈಕಲ್ಲಿ ಒಂದು ಏನಾದ್ರು ಪ್ರಾಬ್ಲಮ್ ಆದರೆ ನೀವು ಏನಂತ ಮಾಹಿತಿ ಕೊಡ್ತೀರಿ?
ಎಂತ ರೋಡ್ ಇದೆ ಈ ತರ ಎಲ್ಲಿಯಾದ್ರೂ ನಿಂತ್ರೆ.
ಹಾಂ ಹಾಂ ಸರ್, ಈ ರೀತಿ ಊರು ಹಿಡ್ದು ಬರ್ತಿದ್ದಾರೆ, ಊರು ಹಿಡ್ದಲ್ಲ ತುಳು ಬರ್ಪಣದ ಈರೆಗೆ ನಮ್ಮನ ಕುದುರೆಮುಖ ರೋಡು ಎಂಚಂದು ಓಜುಂಡು.
ಹಾಂ ಅಂದ್ ಅಂಚ
ಹಾಂ, ಅಲ್ಲ ತೊಂದರೆ ಇಲ್ಲ, ನಮ್ಮದೇ ಗಾಡಿ ಅದು. ಹಾಂ ಹಾಂ, ಈ ರೀತಿ ದೂರ ಬಿದ್ದಾಡ್ತಾರೆ
ಇಂಚಿನ ರೋಡ್ ಮಾರ್ರೆ ಶೇ ಬಲ್ತು ರೋಡು ಹೊರನಾಡು
ಹೊರನಾಡು. ಈರೆಗೆ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಬಂದಾಗ ಈರೆಗೆ ಎಂಚಂದು ಓಜುಂಡು ಕುದುರೆಮುಖ ರೋಡು.
ಒಂದು ರೋಡ ಮಾರ್ರೆ ಶೇ
ಹಾಂ, ದಯಬಂಡ ಒಂದು ಗವರ್ನರ್ ಬರ್ಪೇರು ಬಂಡದು ಒಂದು ಗುದ್ಲಿ ಪೂಜೆ ಮಲ್ತನ ಎಂಕ್ಲು ಉಂದೆನ್ ಏತೋ ಸರ್ತಿ ಟಿ ವಿ ಮಾಧ್ಯಮದಕ್ಲೆಗ್ ಪೇಪರ್ದಕ್ಲೆ ಕೊರಿಯ ಆಂಡ ಎಂಕ್ಲು ಮಾಧ್ಯಮದಕ್ಲೆ ಅಡಿ ಲಕ್ಕಿ ಬೊಕ್ಕ ಮುಗ್ಲು ಮಲ್ತೊಂದುಲ್ಲೇರು. ಆಂಡ ಇಂಚಿ ಇತ್ತೆ ಗವರ್ನರ್ ಬರ್ಪೇರು ಬಂಡದು ಕೋಡೆ ಒಂಜಿ ಉಂದು ಮಲ್ತನ ರೋಡ್. ನಿಕ್ಲೆಗ್ ಬಾಡಿಗೆ ಬಂದಾಗ ನಿಕ್ಲೆಗ್ ಎಂಚಂದು ಓಜುಂಡು.
ರೋಡ ಮಾರ್ರೆ
ಹಾಂ, ಅತ್ತು ದೇವಸ್ಥಾನ ಅನ್ನಪೂರ್ಣೇಶ್ವರಿ ಮುಕ್ಲೆಗ್ ಎಂಚ ಅಂದ ಸಾದಿ ಕೊರಡು ನಿಕ್ಲೆ ಒಂಜಿ ಉಂದು
ಯಾನ ಒಂದೇನು ಲೈವ್ ಮಂತೊಂದುಲ್ಲರ ಉಂದು ಲೈವಾ
ಅಯ್ಯರು. ಹಾಂ, ಲೈವ್ ಲೈವ್ ಅತ್ತು ವಿಡಿಯೋ ದೆಪ್ಪುನ ಎಂಕ್ಲು ಲೈವ್ ದಕ್ಲು ಬೇತೆ ಬರ್ತದೆ.
ಅದು ಯಾನ್ ಒಂಜಿ ಅವು ಎಂಕ್ ಎಂಕ್ ಪಾಡ್ರೆ ಲೈವ್ ಪಾಡ್ರೆ ಆಪುಜಿ ಎನ್ನ ಅವು ಡಿ ಉಂದು ಮನ್ಪುಲೆ ಎನ್ನ ಡಿಲೀಟ್ ಮನ್ಪುಲೆ ಎಂಕ್ ಪಾಡ್ರೆ
ಹಾಂ ಹಾಂ, ಅತ್ತ ಬಾಡಿಗೆ ಗಾಡಿ ದಯಬಂಡ ಒಂಜಿ ಬಾಡಿಗೆ ನಿಕ್ಲು ಗೆತೊ ನೋಡಂಡ ಏತ ಯಾನ್ಲ ಬಾಡಿಗೆ ಗಾಡಿ ಮಲ್ತದೆ. ಯಾನು ಈತ ಲೈವ್ಗು ಯಾನು ಬಾಡಿಗೆ ಗಾಡಿ ಮಲ್ತನೆ.
ಹಾಂ
ಯಾನು ಕಾರುಡು ಬರ್ರ ಅಲ್ಲಿ ಬೈಕಿಡು ಬರ್ರ ಅಲ್ಲಿ ಬಂದದ್ದು ಯಾನು ಬೈಕಿಡು ಬಾಡಿಗೆ ಗಾಡಿ ಮಲ್ತ ಬರ್ತದೆ. ಈರೆ ಒಂಜಿ ಬಾಡಿಗೆ ಗೆತ್ತಲ್ಲ.
ಅದು ಅವು ಏನ ವಿಷಯ ಗೊತ್ತುಂಡೆ ನಮ್ಮ ಪಾತ್ರೆ ಪ್ರಯೋಜನ ಇಜ್ಜಿ ಅಗುಲ ನಮ್ಮ ನಮ್ಮ ನಮ್ಮನೇ ಪೋಪಿನ ಮಲ್ಲಗುಲ್ಲ ಪೋಪೆರ್ ನೆಟ್ ಅಗುಲ ಒಂಚೂರು ಪಾತೆರೊಡು ಅಗುಲು ಮಗ ಅಗಲೆದಲ್ಲ ಅಗತ್ಯ ಇಜ್ಜಿ ಅದೇ.
ಹ್ಞೂ, ಅದ ಬಾಧೆನಂತ ಪಬ್ಲಿಕ್ ಸಪೋರ್ಟ್ ಕೊಡೋದು ಅಟ್ಲ ಪಾತೇರು ಜೀರ ಅಗ್ಲಕ್ಕೆ ಅಗತ್ಯ ಇಜ್ಜಿ. ಹಾಂ ಹಾಂ, ಸರ್ ಇದು ಒಲ್ತು ಬತ್ತನೈತೆ ಮೂಡಬಿದ್ರೆ ಈರೆಗೆ ನಮ್ಮನ ಕುದುರೆಮುಖ ಕಳಸ ಡೈಲಿ ಏತು ಸರ್ತಿ ಉಂಡೆಟ್ಟು ತಿಂಗಳು ಜರ್ನಿ ಮಲ್ಪಾರು.
ಯಾನ್ ಮೂಡಬಿದ್ರೆ. ಯಾನ್
ಯಾಣ ತಿಂಗೊಳುಗು ವಾರಗು ನಾಲ್ ವಾರ ತಿಂಗೊಳುಗು ಎಡ್ಮ ಸರ್ತಿ ಬೋಪರ್
ಹಾಂ, ವಾರದನೆ ಬರ್ತದೆ. ಉಂದಿತ್ತೆ ಈರೆಗೆ ಜಲ್ಲಿ ಪಾಡ್ದನೆ ಏತು ದಿನ ಬೊಕ್ಕ ಒಂಜಿ ಒಂಜಿ ದಿನ ಅಂಡು.
ಇಂಚ
ಹಾಂ, ಗ್ರೌನ್ ಗವರ್ನರ್ ಬರ್ಪೇರು, ರಾಜ್ಯಪಾಲರು ಬರ್ಪೇರು ಬಣ್ಣದು ಮುಕ್ಳಿ ಚ ಚಟಕ್ಕೋಸ್ಕರ ಮುಕ್ಳಿ ಬೇಲೆ ಮಲ್ಪೋಡು ಬಂಡದ ಮಲ್ತನ.
ಇಂದೆ ಈರು ಮಾತ್ರದಡ್ಡ ರಾಜ್ಯಪಾಲರು ಇರು ಟಿವಿ ಬಡ್ಲೆ ಎನ್ನ ಮಿತಿ ಆಕ್ಷನ್ ದಪ್ಲೆ.
ಹಾಂ, ನನ್ನ ಹಾಂ
ರಾಜ್ಯಪಾಲರು ಗವರ್ನರ್ ಎಂಕ್ಲೆ ಮುಖ್ಯತ್ತು, ಎಂಕ್ಲೆ ಊರ್ದ ಜನಕಲು ಮುಖ್ಯ, ಊರ್ದ ಜನಕಲ ಸುಖ ಮುಖ್ಯ. ಅಕಲ್ ಕಲ್ವೇರು ವರ ಬರ್ಪೇರು ವರ ಪೋಪೇರು ಇದನ್ನು ಪಾಡ್ಲೆ.
ಹಾಂ, ಅತು ಈರ್ ಪಣ್ಣ ಸರಿ ಅಣ್ಣ. ಈರೆಗೆ ಎಂಚ ಓಜುಂಡು ಒಂದು ರಡ್ಡು ದಿನಟ್ಟು ಬೇಲೆ ಆಯ್ನ. ಆ ಮುಗ್ಲು ಓಲುಲ್ಲೇರು ಈತ ದಿನ ಇವಾಗ ಗುದ್ಲಿ ಪೂಜೆ ಅದು ಮೂಜಿ ತಿಂಗಳ ಅಂಡು.
ಆಯ್ ಮುಲ್ತ ಎಮ್ ಎಲ್ ಎ ಏರು
ಎಮ್ ಎಲ್ ಎ ಇತ್ತೆ ನಯನ ಮೋಟಮ್ಮ ಐಡ್ದು ದುಂಬು ಶೋಭಾ ಕರಂಜಿ ಎಂ ಪಿಗೆ ಎಂಕ್ ಭಾರಿ ಮನವರಿಕೆ ಮಲ್ತ.
ಮೋಟ
ಅಣ್ಣ ಶೋಭಾ ಕರಂಜಿ ಮಾ ಆ್ಯಕ್ಷನ್ಗೆ ತೊಂಜಿರು. ನಮ್ಮನ ಎಂ ಪಿ ಕುಮಾರಸ್ವಾಮಿ ಮರ ಬರ್ಪೇರು ಮಲ್ಪೇರು ಒಂದು ಏ ಪೇಪದ ಬಿಲ್ಲು ದೇತರು ಏ ಪೇಪ ಕೊಟೇಶನ್ ಕೊರೊಂಡುಲ್ಲೇರು.
ಎಂಗ್ಲೆ ಬಾರಿ ಬಂಗ ಒಂದು ಕುದುರೆಮುಖ ಕಲಸ ಏರ್ಲ ಬರ್ಬುಜಿ
ಇತ್ತಿನೇಟು ಓಪ್ಲೆಸ್ ರೋಡ್ ಬಣ್ಣ ಎಂಗ್ಲ ಕುದುರೆಮುಖ ಕಳಸ. ಹಾಂ, ದಯಬಣ್ಣ ಈರೆಗೆ ಒಂಜಿ ಬೇರೆದಾರು ಈರೆಗೆ ಏತು ಲಾಸ್ ಇಪ್ಪು ಈ ಗಾಡಿ ಬರ್ತದೆ.
ಗಾಡಿ ಗೇಟೆ ಬೋಡು ಗೇಟೆ ಬೋಡು ಗಾಡಿ
ಹಾಂ
ಏರತ್ತ ಟೈರ್ ಎತ್ತು ಪೋಪುಂಡು
ಟೈರ್ ಎತ್ಕೊಪುಂಡು.
ಹಾಂ
ಇಂಜಿನ್ ಎತ್ತು ಬಿಟ್ಟ ಈರಿಂಜಿನ ಮುಲ್ತ ಈರು
ಹಾಂ, ಯಾನೈತೆ ಲವ್ ಮಲ್ತ ಬಾಡಿಗೆ ಗಾಡಿ ಮಲ್ತ ಮಾತು ಯಾನಿನಿ ಹಠಕ್ಕೋಸ್ಕರ
ಅಂದ.
ಓಕೆ.
ದಯವಣ್ಣ ಟಿ ವಿ ಮಾಧ್ಯಮದಕ್ಲೆಗೆ ಉಂಡು ಮಲ್ತ ಹೋಯ್. ಜೋರ್ ನಿಲ್ಸಿ ಜೋರ್ ನಿಲ್ಸಿ.
ಹಾಂ, ನೀವೊಂದು ಒಳ್ಳೆ ಟೈಮಿಗೆ ಸಿಕ್ಕಿದ್ರಿ. ಇರ್ಕೊಳ್ಳಿ ಚೂರು ಬಾಗೇನು.
ಹಾಂ,
ಈಗ ನಿಮ್ಮ ಕುದುರೆಮುಖ ರೋಡು,
ಕುದುರೆಮುಖ ರಾಜ್ಪಾಲ್ ಬರ್ತಾರೆ ಅಂತ ಹೇಳಿದ್ರೆ ಏನು ಬೇಕಾದ್ರೂ ಮಾಡ್ತಾರೆ ಅವರು.
ಹಾಂ
ಬಾಬುದವ್ರು ಯಾರಿಗೆ ಅವಾಗ ಮೊದಲೇ ಕಣ್ಣು ಕಾಣಲ್ಲ ಅವರಿಗೆ.
ಅಲ್ಲ, ನಾವು ನೀವೆಲ್ಲ ಸೇರಿ ನಾವೊಂದು ಭಾರಿ ಇದು ಮಾಡಿದ್ವು.
ನಾವು ಹಾಂ ಅದೇ ನಾವು
ಈಗ ನಾವೊಂದು ಭಗವತಿಯಮ್ಮ ದೇವಸ್ಥಾನಕ್ಕೆ ಸಾವಿರದ ಒಂದು ಕಾಯಿ ಒಡೆಯೋದಂತ ಇದು ಮಾಡಿದ್ದೀವಿ.
ಆಗಿದೆ. ಅವ್ರದ್ದು ರಾಜ್ಪಾಲ್ ಬಂದರೆ ಅವ್ರಿಗೆ ಯಾವ ಜಂಪ್ ಆಗಬಾರ್ದು ಅಂತ ಹೇಳಿ ಅವ್ರು ಜಲ್ಲಿ ಹಾಕ್ತಾರೆ, ಏನು ಬೇಕಾದ್ರೆ ಹಾಕ್ತಾರೆ.
ಹಾಂ, ಈಗ ನೋಡಿ ರೂಟು ಬೇರೆ ರೂಟು ಮಾಡಿದ್ದಾರೆ, ಬೇರೆ ರೂಟು ಇದರಲ್ಲೇ ಬರೋದಂತ ಪಕ್ಕ ಆಗಿತ್ತು ನಮಗೆ ಗೊತ್ತಿದ್ದು ಮಾಹಿತಿ ಪ್ರಕಾರ.
ಹಾಂ, ಬೇರೆ ರೋಡು. ಹಾಂ, ಅದೇ ಅದೇ ಈ ರೋಡ್ ಚೆನ್ನಾಗಿಲ್ಲಲ್ಲ, ಅದಕ್ಕೆ ಬರಲ್ಲ ಅವರು.
ಇದಕ್ಕೆ ನೀವೇನು ಹೇಳ್ತೀರಿ? ಹಾಂ, ಯಾಕಂದರೆ ಈಗ ನನಗೆ ಗೊತ್ತಿದ್ದ ಪ್ರಕಾರ ಕುದುರೆಮುಖ ಪೊಲೀಸವರು ಹೇಳಿದ್ರು ಮೂಡಿಗೆರೆ ಇದು ಹಾಸನ ಮೇಲೆ ಬರೋದು ಅಂತ ಹೇಳಿದ್ರು.
ಹಾಗೆ ಗೊತ್ತಾಗತ್ತಲ್ಲ.
ನಾನು ಮೊನ್ನೆ ಕಳಸದಲ್ಲಿ ಕೇಳಿದಾಗ, ಪೊಲೀಸವ್ರ ಹತ್ರ ಕೇಳಿದಾಗ ಕುದುರೆಮುಖ ಮೇಲೆ ಬರೋದು.
ಅದೇ ಈ ರೋಡ್.
ನಾನು ಮಾಧ್ಯಮದವ್ರನ್ನ ಎಲ್ಲ ಕರೆದೆ, ಅವರಿಗೆ ಪಕ್ಕ ಮಾಹಿತಿ ಇಲ್ಲದೆ ಅವ್ರು ಬರಲ್ಲ. ಆಯ್ತು, ಹಾಂ, ಚೂರು ಅಣ್ಣ, ಕುದುರೆಮುಖ ಕುದುರೆಮುಖ ರೋಡಿಂದ ಏನಂತ ಹೇಳ್ತೀರಿ ನೀವು?
ಅದೇ ಅವ್ರಿಗೆ ಬರಲ್ಲ. ತಗೊಂಡು ಬಂದೆ.
ಕುದುರೆಮುಖ ರೋಡಿಂದ ಎಂತ ಹೇಳುದಣ್ಣ, ಇಲ್ಲಿ ಬಾಳೆ ಗಿಡ, ಅಡಿಕೆ ಗಿಡ, ಇನ್ನು ಕಾಫಿ ಗಿಡ ಎಲ್ಲ ನೋಡೋದೊಂದು ಬಾಕಿ ಆಗಿದೆ.
ಹಾಂ, ಅಲ್ಲ ನಮಗೆ
ಈಗ ನೋಡಿ, ಗುಂಡಿ ಇದ್ದಾಗಲೇ ಬ ಒಳ್ಳೇದಾಗ್ತಿತ್ತು. ಈಗ ಮತ್ತೆ ಜಲ್ಲಿ ಎಲ್ಲ ಹಾಕಿ ಈಗ ಬೈಕ್ನವರೆಲ್ಲ ಪಾಪ ಬಂದ್ರೆ ಅವ್ರು ಬಿದ್ರೆ ಎಂತ ಆಗ್ಬೇಕು ಕತೆ?
ಹಾಂ,
ಅದು ಅವಸ್ಥೆನೇ ಬೇರೆ ಆಗಿದೆ ಈಗ. ಅದು ಆ ಗುಂಡಿ ಇರೋದೇ ಫಸ್ಟ್ ಬೆಟರ್ ಇತ್ತು ಅಂತ ಅನ್ಕೊಳ್ತೀನಿ ನನ್ನ ಪ್ರಕಾರ.
ಯಾಕಂತ ಹೇಳಿದ್ರೆ ನಿಮ್ಮದು ಮನೆಯಲ್ಲಿ ನೆಲ್ಲಿ ಬಿಡಿ ಹೆಸರು.
ನಮ್ದು ನೆಲ್ಲಿ ನೆಲ್ಲಿಬೀಡೆ. ನಮ್ದು ಕಾರಿನ ಅವಸ್ಥೆ ನೋಡಿದ್ರೆ.
ಈಗ ನೀವು ಡಾಮರ್ ಹಾಕೋತಕ ನೀವು ಭಾರಿ ಹೋರಾಟ ಮಾಡಿದವರು, ಕುದುರೆಮುಖ ರೋಡಲ್ಲಿ ಗೆಲ್ಲು ಕಡಿಯೋತಕ ನೀವು ಭಾರಿ ಹೋರಾಟ ಮಾಡೋದು.
ಖಂಡಿತ. ಹೌದು.
ನಾವು ಕುದುರೆಮುಖ ಕಳಸ ರೇಂಜರ್ ಹತ್ರ ಕೇಳಿಬಿಟ್ಟು ಕುದುರೆಮುಖದಲ್ಲಿ ನಾವು ನೀವೆಲ್ಲ ಹೋಗಿದ್ರಿ, ಹೌದಾ?
ಹೌದು.
ಹೋದಾಗ ನಾವು ಏನು ಹೇಳಿದ್ವಿ ಹೇಳಿ, ನಮಗೆ ಮರ ಕಡಿಯೋಕ್ಕೆ ಯಾವುದು ತೊಂದರೆ ಮಾಡಬೇಡಿ ಅಂತ.
ತೊಂದ್ರೆ ಇಲ್ಲ, ಹೌದು.
ರೇಂಜರು ಫಾರೆಸ್ಟ್ ನಮಗೇನು ಹೇಳಿದ್ರು ಅಂತ ಹೇಳಿದ್ರೆ, ಯಾವುದೇ ತೊಂದರೆ ಇಲ್ಲ ನಮ್ಮಿಂದ, ನಾಲ್ಕು ಅಡಿ ಅಂದಾಜಿ ಕಡೀರಿ, ದೊಡ್ಡ ಮರ ಕಡಿಬೇಡಿ ಅಂತ ಹೇಳಿದ್ರು.
ಕರೆಕ್ಟ್. ಹೌದು. ಹೌದು.
ಅಲ್ಲಿ ಏನೋ ಒಂದು ತಪ್ಪಿ ನಿಮ್ಮ ಹುಡುಗರು ಒಂದು ಮರ ಕಡಿದ್ರು.
ಹೌದು.
ಇಲ್ಲಿಂದ ಇವ್ರು ಏನು ಮಾಡಿದ್ರು, ಕುದುರೆಮುಖ ಫಾರೆಸ್ಟು ಡಿ ಎಫ್ ಎಲ್ಲ ಸೇರಿ ಸಿಂಗೇರಿ ಡಿ ಎಫಿಗೆ ಫೋನ್ ಮಾಡಿ ನೀವು ನಿಲ್ಲಿಸಿ ಅಂತ ಹೇಳಿದ್ರು.
ಖಂಡಿತ. ಹೌದು.
ಅದು ಸರಿಯಾ ತಪ್ಪಾ ನಿಮ್ಮದು?
ಖಂಡಿತ ತಪ್ಪು.
ಹಾಂ, ಈಗ ಸಿಂಗೇರಿ ಡಿ ಎಫ್ ಅವರು ಇಲ್ಲಿ ಕುದುರೆಮುಖ ಲಕ್ಷಗಟ್ಟಲೆ ಟೂರಿಸ್ಟು ಹೋಮ್ ಸ್ಟೇಗೆ ಜನ ಬರ್ತಾರೆ, ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ದುಡ್ಡು ಮಾಡ್ತಾರಾ ಇಲ್ಲ?
ಖಂಡಿತ ದುಡ್ಡು ಮಾಡ್ತಾರೆ.
ಹಾಂ ಹಾಂ
ಈಗ ನೋಡಿ, ನಾವೊಂದು ಈಗ ಜನಸಾಮಾನ್ಯರು ಒಂದು ಜೆ ಸಿ ಬಿ ತಂದು ಒಂದು ಮನೆ ಕಟ್ಟಲಿಕ್ಕೆ, ಒಂದು ಮಟ್ಟ ಮಾಡ್ಲಿಕ್ಕೆ ಅವಸ್ಥೆ ಇಲ್ಲ.
ಹಾಂ ಹಾಂ
ಅವರು ನೋಡಿದ್ರೆ ಫಾರೆಸ್ಟ್ ಅವರು ಅವ್ರದ್ದು ಎಲ್ಲಿ ಬೇಕಾದ್ರೂ ಹೋಗಿ ಜೆ ಸಿ ಬಿ ತರ್ಬೋದು, ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಬೋದು.
ಹಾಂ ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಹಾಂ
ನಮ್ಮದೊಂದೊಂದು ಮಿಡ್ಲ್ ಕ್ಲಾಸ್ ಹುಡುಗರು ಒಂದು ಮನೆ ಕಟ್ಟಬೇಕು ಅಂದ್ರೆ ಅದಕ್ಕೊಂದು ವ್ಯವಸ್ಥೆ ಮಾಡಿ ಕೊಡಲ್ಲ ಅವರು, ಒಂದು ಪರ್ಮಿಷನ್ ಕೂಡ ಕೊಡಲ್ಲ.
ಹಾಂ
ಈಗ ನಮ್ದು ಈಗ ಒಂದು ಮಟ್ಟ ಮಾಡ್ಲಿಕ್ಕಿದೆ.
ಈಗ ಪಾ ನಮ್ಮ ಬಸರಿಕಲ್ ಗೇಟು ಮುರಿದೋಗಿ ದಿನ ಎಷ್ಟಾಯಿತು?
ಹೌದು, ಅದನ್ನೆಲ್ಲ ಇದು ಮಾಡ್ಬೇಕು, ರೆಡಿ ಮಾಡ್ಬೇಕಲ್ವಾ?
ಹಾಂ, ಮುರಿದೋಗಿ ದಿನ ಎಷ್ಟಾಯಿತು? ಫಾರೆಸ್ಟ್ನವರು ಕುದುರೆಮುಖ ದುಡ್ಡೆಲ್ಲ ಏನು ಮಾಡ್ತಾರೆ?
ಹೌದೌದು.
ಹಾಂ.
ಎಷ್ಟ್ ಎಷ್ಟು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.